ತೇಲಸಂಗ ಗ್ರಾಮದ ಆಕಾಶದಲ್ಲಿ ನಿಗೂಢ ಆಕೃತಿ ಪತ್ತೆಯಾಗಿದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ತೇಲಸಂಗ ಗ್ರಾಮ ಗೋಲಾಕಾರದ ವಸ್ತುವನ್ನ ನೋಡಿ ಜನರಲ್ಲಿ ಕುತೂಹಲ ಮೂಡಿದೆ. 1 ಗಂಟೆಗಳ ಕಾಲ ಸತತ ಕಾಣಿಸಿಕೊಂಡ ನಿಗೂಢ ಆಕೃತಿ ಆಕಾಶದಲ್ಲಿ ವಿಚಿತ್ರವಾಗಿ ಹಾರಾಡುವಂತಹ ನಿಗೂಢ ಆಕೃತಿ ಕಾಣಿಸಿಕೊಂಡಿದೆ. ಆಕಾಶದಲ್ಲಿ ವಿಭಿನ್ನ ಆಕಾರದ ವಸ್ತುವೊಂದು ಹಾರಾಡುತ್ತಿರುವುದು ಸ್ಥಳೀಯರ ಕಣ್ಣಿಗೆ ಬಿದ್ದಿದೆ. ಇದನ್ನ ಕಂಡ ಜನರು ಅಚ್ಚರಿಗೊಂಡಿದ್ದಾರೆ. ಏನಿದು ಅಂತ ಹೇಳಿ ಅಚ್ಚರಿಗೊಂಡಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ನೂರಾರು ಜನರು ರಸ್ತೆಗೆ ಬಂದು ಆಕಾಶದತ್ತ ಕಣ್ಣಿಟ್ಟು ನೋಡ್ತಿದ್ದಾರೆ. ನಮ್ಮ ಗ್ರಾಮಕ್ಕೆ ಏಲಿಯನ್ಸ್ ಬಂದಿರಬಹುದು ಅಂತ ಜನರು ಮಾತನಾಡ್ಕೊಳ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಿಗೂಢ ವಸ್ತುವೊಂದು ಆಕಾಶದಲ್ಲಿ ಕಾಣಿಸ್ತಾ ಇದೆ. ಸಾಲುಗಟ್ಟು ಜನರು ನಿಂತ್ಕೊಂಡು ಅದನ್ನ ನೋಡ್ತಾ ಇದ್ದಾರೆ. ವಿಭಿನ್ನ ಆಕಾರದ ವಸ್ತುವೊಂದು ಹಾರಾಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ವೃತ್ತಾಕಾರದಲ್ಲಿ ಕಾಣಿಸ್ತಾ ಇದೆ ಆಕಾಶದಲ್ಲಿ. 1 ಗಂಟೆಗಳ ಕಾಲ ಕಾಣಿಸಿದೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ತಕ್ಷಣವೇ ಅಲ್ಲಿ ಕಾಣಿಸ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಬೇರೆ ಬೇರೆ ಊರಿನಿಂದಲೂ ಕೂಡ ಅದನ್ನು ನೋಡಲು ಜನರು ಕಿಕ್ಕಿರಿದು ನಿಂತಿದ್ರು. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು. ಸತತ 1 ಗಂಟೆಗಳ ಕಾಲ ಇದು ಆಕಾಶದಲ್ಲಿ ಕಾಣಿಸಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶಿವರಾಜ್. ಎಸ್ ಶಿವರಾಜ್, ಆಕಾಶದಲ್ಲಿ ಕಾಣ್ತಾ ಇರೋದು ಏನು? ಇದ್ರ ಬಗ್ಗೆ ಜನ ಏನ್ ಹೇಳಿದ್ರು?
ತೇಜಸ್ವಿನಿ, ತೆಲಸಂಗ್ ಗ್ರಾಮದಲ್ಲಿ ನಿನ್ನೆ ಸಂಜೆ ಆಕಾಶದಲ್ಲಿ ನಿಗೂಢ ಆಕೃತಿ ಒಂದು ಪತ್ತೆಯಾಗಿದೆ. ಜನರಲ್ಲಿ ಈ ಕುರಿತು ತೀವ್ರ ಕುತೂಹಲಕ್ಕೂ ಕಾರಣವಾಗಿದೆ. ಏನು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ತೆಲಸಂಗ್ ಗ್ರಾಮದಲ್ಲಿ ಈ ಘಟನೆಯು ಕೂಡ ಸಂಭವಿಸಿದೆ. ಗೋಲಾಕಾರದ ವಸ್ತು ನೋಡಿ ಜನರಲ್ಲಿ ತೀವ್ರ ಕುತೂಹಲಕ್ಕೆ ಮತ್ತು ಆತಂಕ ಕೂಡ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಸಂಜೆ 7 ಗಂಟೆ ಆಸುಪಾಸಿನಲ್ಲಿ ಆಕಾಶದಲ್ಲಿ ಈ ರೀತಿ ವಿಸ್ಮಯ ಗೋಚರವಾಗಿದೆ. ಒಂದು ಗಂಟೆಗಳ ಕಾಲ ಸತತವಾಗಿ ಈ ಗೋಲಾಕಾರ ಕಾಣಿಸಿಕೊಂಡು ನಿಗೂಢ ಆಕೃತಿ ಜನರು ನೋಡಿ ತಮ್ಮಷ್ಟಕ್ಕೆ ತಾವೇ ಊಹಾಪೋಹಗಳನ್ನು ಇಲ್ಲಿ ಚರ್ಚೆ ಮಾತನಾಡ್ತಾ ಇದ್ದಾರೆ. ಜೊತೆಯಾಗಿ ಆಕಾಶದಲ್ಲಿ ವಿಭಿನ್ನ ಆಕಾರದ ವಸ್ತುವೊಂದು ಹಾರಾಡುತ್ತಿರುವುದು ಸ್ಥಳೀಯರ ಕಣ್ಣಿಗೆ ಬೀಳುತ್ತಿದ್ದಂತೆ ಏನು ಸಾರ್ವಜನಿಕರು ಕೂಡ ರಸ್ತೆಯಲ್ಲಿ ತಂಡೋಪತಂಡವಾಗಿ ಬಂದು ತಮ್ಮ ಮೊಬೈಲ್ಗಳಲ್ಲಿ ಒಂದು ವಿಚಿತ್ರ ವಸ್ತುವನ್ನು ಸೆರೆ ಹಿಡ್ತಾ ಇದ್ದಾರೆ ಮತ್ತು ನೂರಾರು ಜನರು ಅದನ್ನ ನೋಡಿ ಹಲವಾರು ಏಲಿಯನ್ಸ್ ಬಂದಿರಬಹುದು ಎಂದು ಜನರು ಕೂಡ ಏನು ಚರ್ಚೆಗೆ ಕೂಡ ಗ್ರಾಸ ಮಾಡ್ತಾ ಇದ್ದಾರೆ. ವಿಷಯ ತಿಳಿದಂತೆ ಸಾಕಷ್ಟು ಜನ ರಸ್ತೆಗೆ ಬಂದ್ರು. ಒಂದ್ ರೀತಿ ಜಾತ್ರೆಯ ರೀತಿಯಲ್ಲಿ ರಸ್ತೆ ಜನರು ಸ್ಥಳೀಯ ಇದಕ್ಕೆ ಏನು ರಸ್ತೆ ಮೇಲೆ ಬಂದು ಅದನ್ನ ನೋಡ್ರು ಮತ್ತು ಡ್ರೋನ್ ಆಗಿರ್ಬೋದೇ ಅಥವಾ ಬೇರೆ ಏನಾದ್ರೂ ನಿಗೂಢ ವಸ್ತು ಆಗಿರ್ಬೋದೇ ಹಂಗ ಗ್ರಾಮಸ್ಥರು ಕೂಡ ಚರ್ಚೆ ಪ್ರಾರಂಭಿಸಿದ್ರು. ನಿಗೂಢ ಆಕೃತಿಯ ವಿಡಿಯೋಗಳನ್ನು ಸದ್ಯ ಸಾಮಾಜಿಕ ಜಾಲತಾಣಗಳು ಭಾರಿ ಕೂಡ ವೈರಲ್ ಆಗುತ್ತಿದೆ. ಜನರಲ್ಲಿ ತಲೆಹೇವಾರಿ ಪ್ರಶ್ನೆಗಳು ಮೂಡಿದೆ. ಸದ್ಯಕ್ಕೆ ಈ ಆಕೃತಿ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಸ್ಥಳೀಯರಿಗೆ ಈ ಹೆಚ್ಚಿನ ಮಾಹಿತಿ ಬಗ್ಗೆ ಸದ್ಯ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಮಾಹಿತಿಯನ್ನು ಇನ್ನಷ್ಟೇ ನೀಡಬೇಕಾಗಿದೆ.
ಓಕೆ ಶಿವರಾಜ್, ಇದೇ ಮೊದಲು ಈ ರೀತಿ ಅಲ್ಲಿ ಕಾಣಿಸ್ಕೊಳ್ತಾ ಇರೋದಾ ಇಲ್ಲ ಈ ಹಿಂದೆ ಏನಾದರೂ ಈ ರೀತಿ ಕಾಣಿಸ್ಕೊಂಡಿತ್ತಾ ಮುಂಚೆ?
ಈ ವಿಜಯಪುರಕ್ಕೆ ಗಡಿ ಹೊಂದಿರುವ ತೆಲಸಂಗ ಗ್ರಾಮ ಸದ್ಯ ವಿಭಿನ್ನ ರೀತಿಯಲ್ಲಿ ಇಲ್ಲಿನ ಜನರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ ಸಿಂಚನ. ಪ್ರಮುಖವಾಗಿ ವಿಜಯಪುರದಲ್ಲಿ ಆಗಾಗ ಭೂಕಂಪಗಳು ಸಂಭವಿಸುತ್ತದೆ ಮತ್ತು ನಮ್ಮಲ್ಲಿ ಈ ರೀತಿ ಗೋಳಾಕಾರದ ವಸ್ತುಗಳು ಕಾಣಿಸುತ್ತವೆ ಎಂಬ ಸದ್ಯ ಈಗ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಅದು ಎಷ್ಟಕ್ಕೆ ಸತ್ಯವಾಗಿದೆ ಎಂಬುದು ಕೂಡ ಗೊತ್ತಿಲ್ಲ. ಸದ್ಯ ಅಲ್ಲಿ ಭೂಕಂಪವಾದ್ರೆ ನಮ್ಮಲ್ಲಿ ಈ ರೀತಿ ಗೋಲಾಕಾರ ಕಾಣಿ ಬರ್ತದೆ ಮತ್ತೆ ಗ್ರಾಮದಲ್ಲಿ ಇದೇ ರೀತಿ ಮೊದಲ ಬಾರಿಗೆ ಕಾಣಿದು ಅಂತ ಒಬ್ರು ಹೇಳಿದ್ರೆ, ಇಲ್ಲ ಹಿಂದೆ ಕೂಡ ಇದೇ ರೀತಿ ಕಾಣಿತ್ತು ಅಂತ ಹೇಳ್ತಾ ಇದ್ರೆ. ಆದ್ರೆ ಸದ್ಯ ಇದು ಯಾವ ವಸ್ತು ಮತ್ತು ಯಾರು ಇದನ್ನು ಗಾಳಿಯಲ್ಲಿ ಅಥವಾ ತೇಲಿ ಬಿಟ್ಟಿದ್ದಾರಾ, ಯಾವ ರೀತಿ ಎಂಬುದನ್ನು ಸ್ಪಷ್ಟವಾಗಿ ಏನು ಗೊತ್ತಿಲ್ಲ. ಈ ಕುರಿತು ಅಧಿಕಾರಿಗಳು ಮತ್ತು ಬೆಳಗಾವಿ ಜಿಲ್ಲಾಡಳಿತ ಇದರ ಬಗ್ಗೆ ಸ್ಪಷ್ಟತೆ ನೀಡಬೇಕಾಗಿದೆ ಇಲ್ಲಿ.
ಓಕೆ, ಧನ್ಯವಾದ ಶಿವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.